ಹಾಯ್ ಹಾಯ್ ಹಾಯ್, ನಮಸ್ಕಾರ ಎಲ್ಲಕ್ಕೆ. ನಾವು ಎಕ್ಸೆಲ್ ಇಲ್ಲಿ ಇಲ್ಲಿಗೆ ಮಳೆ, ಇದು ಮಳೆಗಾಲವೋ ಚಳಿಗಾಲವೋ ಒಂದು ಅರ್ಥ ಆಗ್ತಿಲ್ಲ.
ಇದೆಲ್ಲ ಕೌಲೆ.
ದಾರಿ ಅಲ್ಲಲ್ಲ.
ಇದು ನೀರಿಗೆ ಹೋಗುವಂತ ಕೌಲೆ ಇದು.
ನೀರು ಹೋಗ್ತೈತ ಮೊದಲು. ಎಕ್ಸೆಲ್ ನಮ್ಮ ಹತ್ರ ಉಂಟು. ಇದರದ್ದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ ಎರಡು ಸೀಟ್ ಉಂಟು, ಮತ್ತು ಇದು ಫ್ಯೂಲ್ ಟ್ಯಾಂಕ್ ಉಂಟು, ಎಕ್ಸ್ಲೇಟರ್ ಉಂಟು. Old model TVS heavy duty. ಎಂಥ ಪವರ್ ಉಂಟು ಅಂತ ಹೇಳಿದ್ರೆ ನೀವು ನಂಬಿಕೆ ಇಲ್ಲ, ಎಂಥ ಪವರ್ ಉಂಟು ಗಾಡಿ ಮಾತ್ರ. ನೋಡಿ ಹೆಂಗೆ ಹೋಗ್ತಾ ಉಂಟು ನೋಡಿ ಇಲ್ಲಿ. ಎಲ್ಲ ಚಿಕ್ಕ ಚಿಕ್ಕದಾಗೇ ಉಂಟು ಗದ್ದೆ, ಮಸ್ತಾಗಿ ಬೆಳೆಸ್ತೇವೆ. ನಮ್ಮ ಎಕ್ಸೆಲ್ ಹೆವಿ ಡ್ಯೂಟಿ ಇಲ್ಲಿಗೆ ಸ್ಟಾಪ್. ಆ ಕಡೆ ನಡ್ಕೊಂಡೋಗಿ ಬರೋಣ. ನಡ್ಕೊಂಡು ಹೋಗಲ್ಲ.
ನಡ್ಕೊಂಡು ಹೋಗ್ತು.
ಹಾರಂಗಿ ಜಲಾಶಯದಿಂದ ಬರುವಂಥ ಒಂದು ನೀರಿನ ನಾಲೆ ಇದು. ಅಂದರೆ ನೋಡಿ ಗದ್ದೆಗ ನೋಡಿ ಹೆಂಗುಟ್ಟದ, ಬಿಸ್ಕೆಟ್ ಪೀಸ್ ನಂಗೆ ಕಾಣ್ತುಂಟು ನನಗೆ ನೋಡಿಕೆ.
ಸ್ವಿಮ್ಮಿಂಗ್ ಪೂಲ್ ಮಾಡಿದ್ರೆ ಮಾಡಿ ಬಿಡತ್ತ.
ಬಾಳಲ್ಲಿ ಒಮ್ಮೆ ನೋಡು ಬಾದಾಮಿಯೇ ಹೊಳೆಯ ಚಂದನ ತೂಕ ಮಾಡು, ಕಲಿಯೋಕೆ ಕೋಟಿ ಭಾಷೆ, ಆಡೋಕೆ ಒಂದೇ ಭಾಷೆ ಕನ್ನಡ, ಕನ್ನಡ ಕಸ್ತೂರಿ ಕನ್ನಡ.
ಹಾಯ್ ಹಲೋ ನಮಸ್ಕಾರ ಕೊಡಗು, ನಾನು ನಿಮ್ಮ ಅರೆಭಾಷೆ ವಿನಯ್ ಜಯರಾಜ. ನಾವು ಇಂದು ಕುಶಾಲನಗರ ಕೂಡಿಗೆ ಅನ್ನುವಂಥ ಪ್ಲೇಸ್ಗಳು. ಇಲ್ಲಿ ಅಂತ ಹೇಳಿದ್ರೆ ಒಂದು ನಾಲೆ ಉಂಟು, ಅದನ್ನು ನಾನು ನಿಮಗೆ ಇಂದು ತೋರಿಸ್ತೀನಿ ಯಾವ ರೀತಿ ಉಂಟು. ಎಕ್ಸೆಲ್ ಹೋಗ್ತಾಳು, ಹೆವಿ ಡ್ಯೂಟಿ ಎಕ್ಸೆಲ್. ಎಷ್ಟು CC ಗೊತ್ತಲ್ಲ? ನಾನು ಮತ್ತೆ ಭಾವ ದಯನ್ ಪಾಂತಳೆ ಅಂತ ಇವನ ಹೆಸರು. ಸೊ ನಾವಿಬ್ಬರು ಹೋಗ್ತಾಳು ನೋಡಿ. ಮಸ್ತ್ ಪ್ಲೇಸ್ ಮಾತ್ರ ಆ ನಾಲೆ. ಅಂದರೆ ಆ ನಾಲೆ ಅಂತ ಹೇಳಿದ್ರೆ ಹಾರಂಗಿ ಡ್ಯಾಮಿಂದ ತನ್ನ ಊರಿಗೆ ಒಂದು ನೀರಾವರಿ ಸರಬರಾಜು ಮಾಡುವಂಥ ಒಂದು ನಾಲೆ. ಅದನ್ನು ನೋಡಿಕೊಂಡು ಹೋಗ್ತಾಳೆ. ಇಲ್ಲೇ ಹತ್ರಲ್ಲೇ ಇರೋದು. ಯಾವ ರೀತಿ ಉಟ್ಟುತ್ತಾ ನೋಡೋಣ ಬನ್ನಿ. ಹೆಂಗುಟ್ರ ಪ್ಲೇಸ್ ಈ ಮಳೆಯಿಂದಾಗಿ. ಇದು ಮಳೆಗಾಲವೋ ಚಳಿಗಾಲವೋ ಒಂದು ಅರ್ಥ ಆಗ್ತಿಲ್ಲ. ನಾಲೆ ಇಲ್ಲೇ ಬಾತು ನೋಡಿ. ಇದೆಂತ ವಿಷಯ ಈ ಕಡೆ?
ಇದೇ ನಮ್ಮ ನಾಲೆ. ಅಲ್ಲಿ ನಡ್ಕೊಂಡು ಹೋಗಲ್ಲ
ಇದೆಲ್ಲಿಗೆ ನಡ್ಕೊಳ್ಳೋದು ನೋಡಿ. ಪ್ಲೇಸ್ ಹೆಂಗೆ ಉಡ್ತಾ ಮಸ್ತಾಗುಟ್ಟು ಮಾತ್ರ. ಇಲ್ಲಿಗೆ ಬಂದಕ್ಕೂ ಸಾರ್ಥಕ ಆತು. ಒಂದು ಮಸ್ತ್ ವೀಡಿಯೋ ಸಿಕ್ಕಿತ್ತು. ಏನು ಬೇಕಾರಾಗ್ಲಿ ಸುಮ್ಮನೆ ಕುರಿಕದು ಗಿಡ.
ಇದು ಇದೆಲ್ಲ ಹೊಡೆದೋಕಷ್ಟೇ.
ಇದೆಲ್ಲ ಎಂತ ಇದು?
ಇದೆಲ್ಲ ಕೌಲೆ.
ದಾರಿ ಅಲ್ಲಲ್ಲ.
ಇದು ನೀರಿಗೆ ಹೋಗುವಂತ ಕೌಲೆ ಇದು.
ನೀರು ಹೋಗ್ತೈತ ಮೊದಲು. ಕೆಳಗೆ ನೋಡ್ರೋ ಎಷ್ಟು ಗುಂಡಿಟ್ಟುತ್ತ.
ಗದ್ದೆಗಳಿಗೆ ಹೋಗುವಂತದ್ದು ಕೌಲೆ ಮಾಡಿದ್ದಾರೆ ಇದು. ಇದೆಲ್ಲ ಪಾಳು ಬಿದ್ದಿತ್ತಷ್ಟೇ.
ಎಂತ ಪಾತಾಳ ಉಟ್ರ ಇದು? ಅಲ್ಲ ಆ ಕಡೆ ಕೂಟಲ್ಲ.
ಅಲ್ಲೆಲ್ಲ ಹೋಗ್ತು.
ಅಲ್ಲಂತ ಇದು ಉಟ್ಟಲ್ಲ. ಏನ್ ಮಸ್ತಾಗ್ಬಿಟ್ರ ಬರೀ.
ಇದೆಲ್ಲ ಹಳೇ ಕೌಲೆ ತೀರಾ.
ಹಳೇ ಕಾಲದ ಹಾರಂಗಿ ಡ್ಯಾಮ್ ಅಂತ ಹೋದಲ್ಲ ಇದು. ಇದು ಯಾವ ಪ್ಲೇಸ್ ಸಿಗೋದು ಈಚೆ?
ಇದು ಅಲ್ಲಿ ಬಂದು ಇದೇ ಬಂದು ನೋಡಿ, ಇಲ್ಲಿ ದಾಟಿ ಗದ್ದೆಗಳಿಗೆ ಹೋಗುವಂಥದ್ದು ಇದೆಲ್ಲ ಕವಲೆಗಳು.
ಅಲ್ಲರ ಇದು ಇದು ಈ ಕಡೆ ಇದು ಜನ ಹೋದವು ಇದರ ಮೇಲೆ.
ಅದೆಲ್ಲ
ಬೈ ಆ ಕಡೆ ಬೈರ, ತುಂಬ ಹಳೇದು ಬೇರೆ, ಮುರಿದು ಬಿದ್ದ ಏನ್ ಗತಿ.
ಮುರ್ತಲ್ಲ ಇಲ್ಲ ನೋಡಿ, ಇಲ್ಲಿ ಎಲ್ಲ ಸಪೋರ್ಟ್ ಕೊಟ್ಟಾಳಲ್ಲ ಇಲ್ಲಿ ಎಲ್ಲ ಕೆಳಗೆಲ್ಲ.
ವಾ, ಈ ಥರ ಉಟ್ರ ಕೆಳಗಡೆ ಹೆಂಗುಟ್ರು. ಆಚೆ ಹೋಗಿ ನೋಡಿ ಬರ್ನು, ಆಚೆನೆ ಮಸ್ತ್ ಉಂಟಲ್ಲ ಅಲ್ಲಿ. ಎಷ್ಟು ಗುಂಡಿಲುಟು ಮಾರ ಇದು.
ಇಲ್ಲಿ ಕವಲೆ ಇದೇ ಹೋಗಿ ದಾಟಿಂದ ಹಂಗೆ ಬರ್ತಿದ್ದೆ.
ಓ, ಇಲ್ಲಾಗಿ ನೀರು ಬರ್ತಿದ್ದದ ಅಂತ ಮೊದಲು ಹೊಡೆದ ಉಂಟಲ್ಲ ಪೂರ್ತಿ.
ಎಲ್ಲ ದಾಟಿ ಮುಚ್ಚಿ ಹೋಟಲ್ಲ, ಈ ಗದ್ದೆ ಯಾರು ಮಾಡ್ತಾ ಇಲ್ಲಲ್ಲ, ಇದು ಮುಚ್ಚಿ ಹಾಕ್ತಾರೆ.
ಇಲ್ಲಿ ನೋಡಿ ಹೆವಿ ಡ್ಯೂಟಿ ಎಕ್ಸೆಲ್ ನಮ್ಮ ಹತ್ರ ಉಂಟು. ಇದರದ್ದು ಸ್ಪೆಷಾಲಿಟಿ ಅಂತ ಹೇಳಿದ್ರೆ 2 ಸೀಟ್ ಉಂಟು, ಮತ್ತು ಇದು ಫ್ಯೂಲ್ ಟ್ಯಾಂಕ್ ಉಂಟು, ಎಕ್ಸ್ಲೇಟ್ರ್ ಉಂಟು. ನೋಡಿ ಇದು ಫ್ರಂಟ್ ಬ್ರೇಕ್, ಇದು ಬ್ಯಾಕ್ ಬ್ರೇಕ್, ಕ್ಲಚ್ ಗಿಚ್ಚು ಏನಿಲ್ಲ, ಎಕ್ಸ್ಲೇಟ್ರ್ ಮಾತ್ರ. ನೋಡಿ ಕಾಲಿಡಿಕೆ ಫುಟ್ರೆಸ್ಟ್ ಉಂಟು, 2 ಟಯರ್ ಉಂಟು, ಟಯರಿಗೆ ರಿಮ್ಮು ಕಡ್ಡಿಟ್ಟು.
Nice.
ಬನ್ನಿ ಆ ಕಡೆ ಪೋಯ, ಆ ಕಡೆ ಮಸ್ತಾಗುಟ್ಟು ಇನ್ನು ನೋಡೋಣ ಯಾವ ರೀತಿ ಉಟ್ಟುತ್ತಾ. ಈ ಎಕ್ಸೆಲ್ ಎಲ್ಲಿ ಬೇಕಾದ್ರು ಟರೇ ಹೋಗಿ ಟರೇ ಬರಕತ, ಅಷ್ಟು ಮಸ್ತಾಗುಟ್ಟು. ಹಾರ್ಸಿ ಗಿರ್ಸಿ ಬಿಡ್ಬೇಡ್ರ ಕೆಳಗಡೆ ಪಾತಾಳಕ್ಕೆ. ಓಯ್
ನಾವು ಹೋಗೋ ದಾರಿ ಇದೆ.
ಇದು ಸುಮಾರು ದೂರ ಉಂಟಾ?
ನೀವೊಂದ್ಸರಿ ರೀಲ್ಸ್ ಮಾಡಕ್ಕೆ ಅಲ್ಲಿ ಎಲ್ಲ ಹೋಗಿದ್ದಲ್ಲ,
ರೀಲ್ಸ್ ಅಲ್ಲ, ಸುಮ್ಮನೆ ಒಂದು ಫೋಟೋ ಎಲ್ಲ ತೆಗಿಯಕ್ಕೆ.
ಅದು ಅಲ್ಲಿ ಹೋಗ್ಕಂದ್ರೆ ನೋಡು, ಅದು ಜೇನುಕಲ್ ಬೆಟ್ಟ ಅಲ್ಲಿ ನೋಡ್ದಲ್ಲ, ಅದು ಜೇನುಕಲ್ ಬೆಟ್ಟ ಅದು.
ಇಲ್ಲಿ ನೋಡಿ ನಾಳೆ ಈ ತರ ಉಂಟು ನೋಡಿ.
ಅಲ್ಲಿ ದೊಡ್ಡದಾಗಿ ಕಂಡದ್ದೆಲ್ಲ ನೋಡು ಅದು.
ಅದೆಷ್ಟು ಕಿಲೋಮೀಟರ್ ಇಲ್ಲಿಂದ?
ಅದು ಸುಮಾರು ದೂರ ಉಂಟು. ಅದು ನೋಡಿಕ ಮಾತ್ರ ಇಲ್ಲಿಂದ ಸುಮಾರು 1.5 ಕಿಲೋಮೀಟರ್ ದೂರ ಉಂಟು, 1.5-2 ಕಿಲೋಮೀಟರ್. ಹೌದಾ? ಅಲ್ಲಿ ಮೀನುಗಳು ಸಿಕ್ಕೋದು.
ನೋಡಿ ನಾಳೆ ಈ ರೀತಿಯಾಗುಟ್ಟು ಮಸ್ತಾಗುಟ್ಟಲ್ಲ. ಎಂತ ನೀರು ನಿಲ್ಸುವ ಇದು?
ನೀರು ಇಳ್ಚಾಕಿದ್ರು
ಹೌದಾ? ಈಗ
ಈಗಲ್ಲ, ನಿನ್ನೆ
ಅವ್ರು ಹೋಗ್ತಾ ಉಂಟು.
ಇಳ್ಚಾಕ್ತೀರಾ, ಮೀನು ಹಿಡಿಯಂತ ಇದ್ರೆ ಎಲ್ಲ ಬಂದ್ಬಿಡ್ತಾರೆ ಜನ.
ಮೀನು ಸುಮಾರು ಸಿಕ್ಕಿದೆ ಇಲ್ಲಿ.
ಅಲ್ಲಿ ನಾವು ಅಲ್ಲಿ ನಿಂತಿದ್ದೆ ನೋಡು, ಅಲ್ಲಿ ಕೆಳಗಡೆ ಕಲ್ಲಿರೋ ಜಾಗದಲ್ಲಿ ಜಾಸ್ತಿ ಮೀನು ಹಿಡಿಯೋದು.
ಎಂತೆಲ್ಲ ಮೀನು ಸಿಕ್ಕಿದೆ ಇಲ್ಲಿ?
ಮಾಮೂಲಿ ಇದು ಹಾರಿಗೆ ಕಡೆಯಿಂದ ನೀರು ಮೀನುಗಳನ್ನ ಬಿಟ್ಟವಲ್ಲ, ಅದರಲ್ಲಿ ಮೀನುಗಳನ್ನ ಹಿಡಿಯೋದು ಇಲ್ಲಿ ಜನಗಳಿಗೋಸ್ಕರ ಮಾತ್ರ.
ಇದು ನೋಡಿ, ಇದಕ್ಕೆ ಒಂದು ಪೊರ್ಲಿನ ಒಂದು ಮಿರರ್ ಉಂಟು ಈ ಇದಕ್ಕೆ ಎಕ್ಸೆಲ್ಗೆ.
ಮೀನೀಗ.
ಸ್ಕೂಟಿ ತಳೆ ಬರ್ತುಂಟು ಎಕ್ಸೆಲ್ನ. TVS ಅವ್ರದ್ದು old model TVS heavy duty. ಎಂತ ಪವರ್ ಉಂಟು ಹೇಳಿದ್ರೆ ನೀವು ನಂಬಿಕೆ ಇಲ್ಲ, ಎಂತ ಪವರ್ ಉಂಟು ಗಾಡಿ ಮಾತ್ರ. ನೋಡಿ ಹೆಂಗೆ ಹೋಗ್ತಾ ಉಂಟು ಗುಡ್ಡಗಾಡು, ಆಫ್ ರೋಡಿಗೂ ಸೈ, ಮೇನ್ ರೋಡಿಗೂ ಸೈ. ಹೆವಿ ಹೆವಿ ಲೋಡ್ ಹಾಕೊಂಡೆಲ್ಲ ಹೋಗಿದ್ದಾರೆ ಅಲ್ಲಿ. ನೀವು ಬೆಂಗಳೂರು ಸೈಡ್ ಎಲ್ಲ ನೋಡಿಕ್ ಹೋದ್ರೆ ನಿಮಗೆ ಕಂಡದೆ ಯಾವ ರೀತಿ ಲೋಡ್ ಹೆಂಗೆ ಹೆಂಗೆ ಹಾಕೊಂಡೋದವೆ ಅಂತ ತೋರಿಸಿಕೊಟ್ಟವೆ.
ಏನಣ್ಣ, ಮೀನಿನ ಹಿಡಿಯಕ್ಕೆಲ್ಲ ಕತ್ತಿ ತಗೊಂಡು ಬರ್ತೀರಲ್ಲ? ಹ್ಮ್, ಆಯ್ತಲ್ಲ.
ನಾವು ಸಹ ತಗೋರ್ಗಿತ್ತಲ್ಲ. ಅಂದ್ರೆ ಹಾರಂಗಿ ಡ್ಯಾಮ್ ಅಂತ ನೀರು ಹೋದಲ್ಲ ಇದು, ಈ ನೀರು ನಿಲ್ಸಿ ಒಳಗಡ, ಈ ನೀರು ನಿಲ್ಸಿರ್ಕನ
ಈಗ.
ನೋಡಿ. ಇಂಥ ನಾಯಿಗಿದ್ದಾವೆ, ಕಾಲಿಗೆ ಗಿಲಿಗೆ ಕಚ್ಚಿಬಿಟ್ರೆ ಕಷ್ಟ ಮತ್ತೆ, ಭಾರಿ ಪ್ರಾಬ್ಲಮ್. ಬಂದು ಕಪ್ಪ. ಇದೆಲ್ಲಿಗೆ ಪೈಪ್ ಈ ತರ?
ಅದೆಲ್ಲ ಇದು ಗದ್ದೆಗಳಿಗೆ ನೀರು ಕುಡಿಕೆಯಾಗಿ ಈ ತರ ಪೈಪ್ ಮಾಡ್ತಾರೆ. ಅಲ್ಲ, ಅದೆಲ್ಲ ಇದು ಪಂಚಾಯತಿ, ಇದು ಪಂಚಾಯತಿ ಹೇಳಿದ್ರೆ ಮನೆಗಳಿಗೆ ನೀರು ಕೊಟ್ಟವಲ್ಲ, ದೊಡ್ಡ ದೊಡ್ಡ ಟ್ಯಾಂಕರ್ ಮಾಡಿ ಅದಕ್ಕೆ ಇದು ನೀರು ಸಪ್ಲೈ ಆಯ್ತಾ ಇರೋದು.
ಇದು ಹಾರಂಗಿ ಡ್ಯಾಮ್ ತಾನೇನಾ? ಹಾ, ಇದು ಟ್ಯಾಂಕ್ ಅಂತ. ನೋಡಿ, ಅಲ್ಲಿ ಫ್ರಂಟಲ್ಲಿ ಕಾಣ್ತಾ ಉಂಟಲ್ಲ, ಇದು ಜೇನುಕಲ್ಲು ಬೆಟ್ಟ ತಗಡ. ಅಂದ್ರೆ ಇಲ್ಲಿನ ಒಂದು ಹತ್ರದಲ್ಲಿರುವಂತಹ ಒಂದು ಬೆಟ್ಟ. ಬನ್ನಿ, ನಾ ಎಕ್ಸೆಲ್ನ ಓಡ್ತೀನಿ ಆತ. 10 ನಿಮಿಷ.
ಎಷ್ಟು ತರ ಓಡ್ಸಿಕ್ಕಾದರ
ಸ್ಕೂಟಿ ಓಡಿಸೋದಲ್ಲ, ಏ ಮಸ್ತ್ ಆಗ್ಬಿಟ್ರ ಓಡ್ಸಿಕೆ. ಯಾವ ಸೈಡು?
ಮೇಲೆ ನಡಿ, ಹಂಗೆ ನಡಿ.
ಸೊ ಅಲ್ಲಿ ಒಂದು ಮಸ್ತ್ ಒಂದು ಸ್ಪಾಟ್ ಉಂಟು, ಬನ್ನಿ ತೋರ್ತೀನಿ ಯಾವ ರೀತಿ ಉಂಟು ಅಂತ. ಏ ಮಸ್ತ್ ಸ್ಪಾಟ್ ಬಂದಾತು ನೋಡಿ, ಈ ರೀತಿ ಆಗ್ಬಿಟ್ಟು. ವಾ, ಗದ್ದೆ ನೋಡಿ ಇಲ್ಲಿ, ಎಲ್ಲ ಚಿಕ್ಕ ಚಿಕ್ಕದಾಗೇ ಉಂಟು ಗದ್ದೆ, ಮಸ್ತಾಗಿ ಬೆಳೆಸ್ಯಾವ. ಎಲ್ಲ ಸಣ್ಣ ಸಣ್ಣ ಗದ್ದೆ ಅಲ್ಲರ,
ಹ್ಮ್, ಅವೆಲ್ಲ ಸಣ್ಣ ಸಣ್ಣ ಈ ಕಡೆ ಎಲ್ಲ.
ಸುಮಾರು ಎಲ್ಲ ಸಣ್ಣ ಸಣ್ಣನೇ ಕಾಣ್ತದೆ, ಚಿಕ್ಕ ಚಿಕ್ಕ ಪೀಸ್ ತರ ಕಾಣ್ತದೆ ನಮ್ಗೆ. ನೋಡಿ, ಮಸ್ತ್ ಪ್ಲೇಸ್ ಉಂಟು ಹೇಳ್ದಲ್ಲ, ಆ ಮಸ್ತ್ ಪ್ಲೇಸ್ ಹತ್ರ ಬಂದೋಳ ಈಗ ನಾವು. ನೋಡಿ ಯಾವ ರೀತಿ ಉಂಟುದಾ. ಸೊ ನಮ್ಮ ಎಕ್ಸೆಲ್ ಹೆವಿ ಡ್ಯೂಟಿ ಇಲ್ಲಿಗೆ ಸ್ಟಾಪ್. ಆ ಕಡೆ ನಡ್ಕೊಂಡೋಗಿ ಬರೋಣ. ನಡ್ಕೊಂಡು ಹೋಗಲ್ಲ.
ನಡ್ಕೊಂಡು ಹೋಗ್ತು.
ಒಂದು ನೋಡಿ, ಈ ಥರ ಒಂದು ಪ್ಲೇಸ್ ಹೆಂಗುಟ್ಟು ನೋಡಿ. ಬನ್ನಿ, ನಡ್ಕೊಂಡು ಪೋಯ ಆಚೆಗೆ. ಹಾರಂಗಿ ಜಲಾಶಯದಿಂದ ಬರುವಂಥ ಒಂದು ನೀರಿನ ನಾಲೆ ಇದು. ಅಂದರೆ ಬೇರೆ ಬೇರೆ ಪ್ಲೇಸ್ಗಳಿಗೆ, ಗದ್ದೆಗಳಿಗೆ ಹಾಗೆ ಹೋಗ್ತಾ ಇದ್ದು ಇರುವಂಥ ನೀರು ಇದು. ಬನ್ನಿ, ಈ ರೀತಿಯಾಗುಟ್ಟು. ಅಂದರೆ ಹಾರಂಗಿ ಡ್ಯಾಮ್ಲಿ ಈಗ ನೀರು ನಿಲ್ಲಿಸೊಳಗಡೆ ಇಲ್ಲರೆ ಅಲ್ಲಿ ನೋಡಿ, ಅಲ್ಲಿ ಮಾರ್ಕ್ ಕಾಣ್ತೊಟ್ಟಲ್ಲ, ಅಷ್ಟು ಹೈಟ್ ಗಂಟ ನೀರು ಬಂದದಲ್ಲ ಮಾಮೂಲಿ.
ಅದು ಮಾಮೂಲಿ.
ಅಷ್ಟು ಹೈಟ್ ಗಂಟಲ್ಲ?
ಅಷ್ಟು ಬಿಟ್ಟವೆ ಅವು.
ಇಷ್ಟು ಹೈಟ್ ಗಂಟ ನೀರು ಬಂದದೆ ನೋಡಿ. ಇದರ ಮೇಲೆ ಹಿಂಗೆ ಒಟ್ಟು. ಇದೆಂತರ ಹಲ್ಲುಜಿದು ಬಂದು ಇಲ್ಲಿ ಬಿಟ್ಟು.
ಅಲ್ಲಿ ಕೆಲವು ಇದೆ ಪಕ್ಷಿಗಳೇ.
ಹೌದಾ? ಓ ನೋಡಿ, ಈ ರೀತಿಯಾಗ್ಬಿಟ್ಟು.
ಸ್ವಿಮ್ಮಿಂಗ್ ಪೂಲ್ ಮಾಡೋದ್ರೆ ಮಾಡಿ ಬಿಡತ್ತ. ಬಿದ್ದರೆ ನೀವು ಅಲ್ಲಲ್ಲೇ ದಾಟಕ್ಕಷ್ಟೇ. ನೀರಿತ್ತು, ಸ್ವಲ್ಪ ನೀರು ಜಾಸ್ತಿ ಇಲ್ಲಿ.
ಓ ನೋಡಿ, ಇಂಥ ಒಂದು ಬ್ಯೂಟಿಫುಲ್ ಲೊಕೇಶನ್ಲಿಂದ ನಿಂತಳು. ಏನು ಸಖತ್ತಾಗುಟ್ಟಲ್ಲ ಪ್ಲೇಸ್ ಮಾತ್ರ. ದೊಡ್ಡ ದೊಡ್ಡ ಮೀನುಗಲ್ಲ ಅಂದ್ರೆ ಮಾಮೂಲಿ.
ನಮ್ಮ ಅಲ್ಲೆಲ್ಲ ಮೀನು ಕಡಿಯೋಕ್ಕೆ ಒಂದು ದೊಡ್ಡ ದೊಡ್ಡ.
ಓ, ಇದೆಂತ ತೋಡು?
ಅದು ತೋಡೆ.
ನೋಡಿ, ತೋಡು, ನೀರು ಹೋಗ್ತಾ ಉಂಟು ಇಲ್ಲಿ. ನೋಡಿ, ಗದ್ದೆ ಬಯಲು ಈ ಥರ ಉಂಟು. ನೋಡಿ, ಗದ್ದೆಗ ನೋಡಿ ಹೆಂಗುಟ್ಟದ. ಬಿಸ್ಕೆಟ್ ಪೀಸ್ ನಂಗೆ ಕಾಣ್ತುಂಟು ನಂಗೆ ನೋಡಿಕೆ. ಬಿಸ್ಕೆಟ್ ಪೀಸ್ ಜೋಡ್ಸಿಟ್ಟಿದ್ದೇವಲ್ಲ, ಹಂಗೆ ಕಾಣ್ತುಂಟು, ಚಿಕ್ಕ ಚಿಕ್ಕ ಗದ್ದೆ.
ಆದರೆ ಇದು ಡೌನ್ ಅಲ್ರ ಮೇಲೆ.
ಅದಕ್ಕೆ. ಓ ಬಾ, ಆ ಕಡೆ 8 ಗಂಟೆ ಹೋಗಿ ಬರು. ಏನು ಬೇಕಾರಾಗಲಿ, ಮಸ್ತ್ ಸ್ಪಾಟ್.
ಹೋದರೆ ಇಲ್ಲಿ.
ಹೋದ್ರೆ ಹೋಗಲ್ರ, ಏನು ಮಾಡಿಕಾಲ ವಿಧಿ. ನಮ್ಮ ಹಣೆ ಬರ ಎಲ್ಲಿ ಬರ್ದುಂಟು ಗೊತ್ತಿಲ್ಲ. ಇಲ್ಲೇ ಸಾಯಕುತ್ತಿದ್ದಾರೆ, ಇಲ್ಲೇ ಸಾಯೋದು ನಿಜ ತಾನೇ? ನಾವು ಎಷ್ಟೇ ಇದು ಸಾಯಕಾಲ ಪ್ರಯತ್ನ ಪಟ್ಟರು ಏನು ಮಾಡಿಕಾಲೆ.
ಎಲ್ಲ ಇಷ್ಟು ದಪ್ಪ ಮೀನಿದ್ದಾರ.
ಹೌದಾ?
ಒಂದು 8 ಕೆಜಿವರೆಗೆ ಇದ್ದದೆ ಆ ಮೀನು, ಎಂತ ಮೀನು
ಈಸಿಯಾಗಿ ಸಿಕ್ಕಿಬಿಟ್ಟದಲ್ಲ, ಈಸಿಯಾಗಿ ಸಿಕ್ಕಿಬಿಟ್ಟದಲ್ಲ.
ಅದು ಸಿಕ್ಕುದು. ಮತ್ತೆ ಇಲ್ಲಿ ತಪ್ಪುಗಳಿಗೆ ಬಿದ್ದು ಸಡನ್ ಹೋಗಕ್ಕಾಗಲ್ಲ, ಇಲ್ಲಿ ಕಡಿಯಕ್ಕೆಲ್ಲ ಈಸಿ ಅಲ್ಲ.
ನೋಡಿ, ಇಂಥ ಒಂದು ಬ್ಯೂಟಿಫುಲ್ ಲೊಕೇಶನ್ ಈ ಥರ ಗುಟ್ಟು. ಅದು ಜೇನುಕಲ್ಲು ಬೆಟ್ಟ ಆತ, ಅಲ್ಲಿ ಕಾಣ್ತುಂಟಲ್ಲ ಅದು.
ಬೆಳಗ್ಗೆ ಬೆಳಗ್ಗೆನೆ ಇಂಥ ಒಂದು ಮಸ್ತ್ ಸ್ಪಾಟಿಗೆ ಬಂದು ನನಗೆ ತುಂಬಾ ಖುಷಿ ಆಯ್ತು. ಅಂದರೆ ಇಲ್ಲಿ ಭಾವನವರ ಮನೆ ನಿಯರ್ಲಿ ಬರ್ತಾ ಇರೋದು. ಇಲ್ಲಿ ಒಂದು ಪ್ಲೇಸ್ ಮಸ್ತಾಗುಂಟಲ್ಲ, ನೀವು ಸಹ ನೋಡಿ ಖುಷಿ ಪಟ್ರಿ ಅನ್ಕಣೆ. ಪೂರ್ತಿ ವಿಡಿಯೋ ನೋಡಿ. ಅಂದರೆ ಆದಷ್ಟು ಈ ವಿಡಿಯೋನ ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಂತ ಈ ವ್ಲಾಗ್ನ ಎಂಡ್ ಮಾಡ್ತಾಳೆ. ಎಲ್ಲಕ್ಕೂ ಟೇಕ್ ಕೇರ್, ಬಾಯ್ ಬಾಯ್, ಶುಭ ದಿನ.